ಇಂದು ಭೀಮನ ಅಮಾವಾಸ್ಯೆ ಹಿನ್ನೆಲೆ ಇಂದಿನಿಂದ ಶ್ರಾವಣ ಮಾಸ ಪ್ರಾರಂಭ. ಕರಗ ದೇವಾಲಯದಲ್ಲಿ ಇಂದು ಶ್ರೀ ಭೀಮಸೇನ ರಥೋತ್ಸವ. ದೇವರಿಗೆ ವಿಶೇಷ ಅಲಂಕಾರ, ಪೂಜೆ ಹಾಗೂ ಮೆರವಣಿಗೆ. ರಾಜಬೀದಿಯಲ್ಲಿ ಶ್ರೀ ಭೀಮಸೇನ ರಥೋತ್ಸವ. ಧರ್ಮರಾಯಸ್ವಾಮಿ ದೇವಾಲಯದಲ್ಲಿ ವಿವಿಧ ರೀತಿಯ ಪೂಜೆ ಆರಂಭ. ಇಂದಿನಿಂದ ಮುಂದಿನ ಕರಗದವರೆಗೂ ಹಬ್ಬ ಆರಂಭ. ಎಲ್ಲ ಪೂಜೆಗಳು ಇಂದಿನಿಂದ ಆರಂಭ. ಕರಗ ಉತ್ಸವ ಸಮಿತಿ ಅಧ್ಯಕ್ಷ ಸತೀಶ್ ಹೇಳಿಕೆ.
ಶುರು. ಇನ್ನು ಇವತ್ತಿಂದ ಹಬ್ಬಗಳು ಪ್ರಾರಂಭ ಅಂತ ಶ್ರಾವಣನೂ ಶುರು ಆಗುತ್ತೆ. ಇವತ್ತಿಂದ ನಮ್ಮ ಕರಗ ಎತ್ತ ಪೂಜಾರಿ, ವಿಶ್ವವಿಖ್ಯಾತ ಬೆಂಗಳೂರು ಕರಗ ಏನಿರ್ತಾರೋ ಪೂಜಾರಿಗಳು, ಇವತ್ತಿಂದ ಅವ್ರದ್ದು ವ್ರತ ಶುರು ಅಂತ. ಅಂದ್ರೆ 6 ತಿಂಗಳು ಮುಂಚೆ ಪ್ರಿಪೇರ್ ಆಗ್ಬೇಕು ಅನ್ನೋದಕ್ಕೆ ಇದೇ ನಾವು ಇದು. ಇವತ್ತು ಅವ್ರು ತೇರಲ್ಲಿ ಕುತ್ಕೊಂಡು ಅವರು ಶುರು ಮಾಡಿದಾಗ ನಮ್ಮ ಭೀಮನ ಅಮಾವಾಸ್ಯೆನ ನಾವು ತುಂಬಾ ಗ್ರ್ಯಾಂಡ್ ಆಗಿ ಆಚರಿಸ್ತೀವಿ. ಇವತ್ತಿಂದ ನಮ್ಮ ದೇವಸ್ಥಾನದಲ್ಲಿ ಹಬ್ಬಗಳು ಶುರು, ಮತ್ತೆ ಅರ್ಚಕರು ಇವತ್ತಿಂದ ನೇಮ ನಿಷ್ಠೆಯಿಂದ ಇರಬೇಕು ಕರಗ ಎತ್ತೋದಕ್ಕೆ ಅಂತ ಇವತ್ತು ಈ ಪದ್ಧತಿ ಮಾಡ್ತೀವಿ.
ಸೊ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಏನೇನು ಹಬ್ಬಗಳು ನಡೆಯುತ್ತೆ, ಏನೇನು ಆಚರಣೆ ಇರುತ್ತೆ ಈ ದಿನ ದೇವಸ್ಥಾನದಲ್ಲಿ?
ಇಲ್ಲ, ನಮಗೆ ಜ್ಞಾನ ಬಂದಾಗಿಂದ ಒಂದು 800 ವರ್ಷ ಇತಿಹಾಸ ಏನಿದೆಯೋ ನಮ್ಮ ಧರ್ಮರಾಯಸ್ವಾಮಿ ದೇವಸ್ಥಾನಕ್ಕೆ, ಆಗಿಂದ ಹಿರಿಯರು ಈ ಆಚರಣೆಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವಾಗ ನಮ್ಮ ದೇವಸ್ಥಾನದಲ್ಲಿ ನೀವು ಭೀಮನ ಅಮಾವಾಸ್ಯೆ ಅಂದ್ರೆ ಇವತ್ತು ಭೀಮನ್ ಪೂಜೆ, ಭೀಮನ ತೇರಲ್ಲಿ ಇಟ್ಬಿಟ್ಟು ನಮ್ಮ ದೇವಸ್ಥಾನ ನಮ್ಮ ಪೇಟೆ ಬೀದಿ ಫುಲ್ ಅಂತೀರ, ಅಂದ್ರೆ ನಮ್ಮ ಒಂದೊಂದು ಮೂಲ ಸ್ಥಾನ ಇರುತ್ತೆ, ಅಲ್ಲೆಲ್ಲ ಒಂದು ರೌಂಡ್ ಹೋಗ್ಬಿಟ್ಟು ಬಂದು ತಿರ್ಗಾ ದೇವಸ್ಥಾನಕ್ಕೆ ಭೀಮನ ಮತ್ತೆ ಸೇರಿಸ್ತೀವಿ ಇವತ್ತು. ಮತ್ತೆ ಈ ಬಾರಿ ಭಾರಿ ವಿಜೃಂಭಣೆಯಿಂದ ಇರುತ್ತೆ ದ್ರೌಪದಿ ಜಯಂತಿ, ಅದನ್ನ 23ಕ್ಕೆ ಬಿದ್ದಿದೆ ದ್ರೌಪದಿ ಜಯಂತಿ. ನೆಕ್ಸ್ಟ್ ಅಂದ್ರೆ ಹಬ್ಬಗಳು ಶುರು ಅಂದ್ರೆ ಇದು ನಾವು ಒಳಗಡೆ ಮೂರ್ತಿಗಳು ಏನೇನಿದೆಯೋ ದೇವರುಗಳು, ಇವತ್ತಿಂದ ಒಂದೊಂದು ವ್ರತಗಳು ಸ್ಟಾರ್ಟ್ ಆಗುತ್ತೆ. ದ್ರೌಪದಿ ಜಯಂತಿ 23ಕ್ಕಿದೆ. ಇದಾಗಿದ್ದೇನೆ ತೆಪ್ಪೋತ್ಸವ ಇದೆ.
ನಮ್ಮ ಆಸೆ ಕರಗ ಕಲ್ಯಾಣಿ ಇದೆಯಲ್ಲ, ಅಲ್ಲಿ ತೆಪ್ಪೋತ್ಸವ ಇದೆ 1ನೇ ತಾರೀಕು. ಮತ್ತೆ ನೆಕ್ಸ್ಟ್ ಇದು ಸ್ಟಾರ್ಟ್ ಆಗುತ್ತೆ ದಸರಾ, 9 ದಿವಸ ಪೂಜೆಗಳಿರುತ್ತೆ, ದೀಪಾವಳಿ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ವ್ರತಗಳು ಸ್ಟಾರ್ಟ್ ಅಂತ ಇವಾಗ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.